ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ GT ನಾಟಿ ಸತೀಶ್. GNC ನಾಟಿ ಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ ನೋಡ್ತಕ್ಕಂಥ ಎಲ್ಲ ರೈತ ಬಾಂಧವರಿಗೂ ನನ್ನ ಸ್ನೇಹಿತರಿಗೂ ನಮಸ್ಕಾರಗಳು. ನಾನೀ ದಿನ ನಮ್ಮ ಒಂದು ತೋಟದಲ್ಲೇ ಇದ್ದೀನಿ. ಯಾಕೆ ಅಂತಂದರೆ ಇವತ್ತು ಒಂದು ವಿಡಿಯೋ ಮಾಡ್ತಾ ಇದ್ದೀನಿ, ಎಲ್ಲರೂ ನೋಡಲೇಬೇಕಾದಂಥ ವಿಡಿಯೋ ಮತ್ತು ನನ್ನ ಒಂದು ಜೀವನ ಮತ್ತು ಜರ್ನಿಯ ಒಂದು ವಿಡಿಯೋ. ನಾನು 2015ರಲ್ಲಿ ಈ ನಾಟಿ ಕೋಳಿ ಸಾಕಾಣಿಕೆಯ ಒಂದು ಫಾರಮನ್ನು ನಿರ್ಮಾಣ ಮಾಡಿಕೊಂಡೆ ಸ್ನೇಹಿತರೆ. ನೋಡಿ ಏನಿದೆಯೋ ಇದು ನನ್ನ ಒಂದು ತೋಟ. ನಮ್ಮ ಮನೆಯ ಪಕ್ಕದಲ್ಲೇ ಇರ್ತಕ್ಕಂಥ 7-8 ಕುಂಟೆ ಜಾಗದಲ್ಲಿ ನಾನು ತೋಟಗಾರಿಕೆಯನ್ನು ಮಾಡ್ಕೊಂಡಿದ್ದೀನಿ. ನೋಡಿ, ಇದು ನಮ್ಮ ಮನೆ. ನಮ್ಮ ಮನೆಯ ಪಕ್ಕದಲ್ಲಿ ಇರ್ತಕ್ಕಂಥ 7-8 ಕುಂಟೆ ಜಮೀನಿನಲ್ಲಿ ನಾನು ತೋಟಗಾರಿಕೆಯನ್ನು ಮಾಡಿಕೊಂಡು ಅದರಲ್ಲಿ ನಾಟಿ ಕೋಳಿಗಳನ್ನು ಸಾಕಾಣಿಕೆ ಮಾಡುವ ಜರ್ನಿಯನ್ನು ಪ್ರಾರಂಭ ಮಾಡಿದೆ. ಸುಮಾರು 2015ರಲ್ಲಿ ಒಂದು 20 ಕೋಳಿಗಳ ಮುಖಾಂತರ ನಾನು ನಾಟಿ ಕೋಳಿಯನ್ನು ಸಾಕಾಣಿಕೆ ಮಾಡಲು ಮುಂದಾದೆ. ಆ ಒಂದು ಸಂದರ್ಭದಲ್ಲಿ ಆ ಒಂದು ನಾಟಿ ಕೋಳಿ ಸಂಬಂಧಿಸಿದಂಥ ಕೆಲವೊಂದು ಮಾಹಿತಿಗಳನ್ನು, ಕೆಲವೊಂದು ಪದ್ಧತಿಗಳನ್ನು ನಮ್ಮ ಹಿರಿಯರಿಂದ, ನಮ್ಮ ತಂದೆ ತಾಯಿಗಳಿಂದ ಮತ್ತು ಹಲವಾರು ಜನರಿಂದ ಪಡ್ಕೊಂಡೆ. ಆ ಒಂದು ಸಂದರ್ಭದಲ್ಲಿ ನಾಟಿ ಕೋಳಿ ಒಂದು ಕಾನ್ಸೆಪ್ಟು ಅಷ್ಟೊಂದು 2015ರಲ್ಲಿ ಅಂಥ ಒಂದು ಬ್ರ್ಯಾಂಡೆಡ್ ಏನಿರಲಿಲ್ಲ. ಅಂದರೆ ನಾಟಿ ಕೋಳಿ ಬಗ್ಗೆ ಸಾಕಾಣಿಕೆ ಉದ್ಯಮವಾಗಿ ಮಾಡ್ಬೋದು ಅಂತಕ್ಕಂಥದ್ದು. ಈ ಒಂದು ಸಾಕಾಣಿಕೆ ಪದ್ಧತಿಯನ್ನು ಅನುಸರಿಸ್ತಾ ಬಂದ ಮೇಲೆ ನನಗೆ ಈ ಒಂದು GNCನಲ್ಲಿ ಒಂದು ಬ್ರ್ಯಾಂಡ್ ಮಾಡಿ ಹಲವಾರು ರೈತರು ಏನು ನಾಟಿ ಕೋಳಿ ಸಾಕಾಣಿಕೆ ಮಾಡ್ತಾ ಇದ್ದಾರೋ ಅದನ್ನು ಮಾರ್ಕೆಟ್ ಮಾಡಬೇಕು ಎಂಬತಕ್ಕಂಥ ನಿಟ್ಟಿನಲ್ಲಿ GNC distribution and marketing ಎಂಬತಕ್ಕಂಥ ಒಂದು ಕಂಪ್ನಿ ಟೈಪ್ ಮಾಡಿಕೊಂಡು ನಾವು ಅದನ್ನು ಮುನ್ನಡೆಸ್ತಾ ಬಂದು ಹಲವಾರು ರೈತರು ನಮ್ಮ ನಾಟಿ ಕೋಳಿಗಳನ್ನು ತೆಗೆದುಕೊಂಡು ಸಾಕ್ತಾಯಿದ್ರು, ಅವುಗಳನ್ನು ಮಾರ್ಕೆಟ್ ಮಾಡ್ತಾಯಿದೆ. ಈ ಸಂದರ್ಭದಲ್ಲಿ ಹಲವಾರು ರೈತರು ಹೇಳಿದ್ರು, ಸರ್ ನೀವು ಮಾರ್ಕೆಟ್ ಮಾಡ್ತೀರಿ, ಮಾರ್ಕೆಟ್ ಮಾಡ್ತಕ್ಕಂಥ ಕೆಲಸವನ್ನು ನೀವು ನಿರ್ವಹಿಸಿ, ಸಾಕಾಣಿಕೆ ಮಾಡೋ ಕೆಲಸವನ್ನು ನಾವು ಮಾಡ್ತೀವಿ ಅಂತ ಹೇಳಿದ್ರು. ಹಾಗಾಗಿ ನಾವು ಆ ಒಂದು GNC ನಾಟಿ ಬ್ರ್ಯಾಂಡ್ ಏನಿದೆಯೋ ಆ ಒಂದು ಯೂಟ್ಯೂಬ್ ಚಾನಲ್ ಮಾಡಿಕೊಂಡು ಇಲ್ಲಿಗೆ 1 ವರ್ಷ ಆಗಿದೆ. ನಮ್ಮ 1 ವರ್ಷ ಆ್ಯನಿವರ್ಸರಿ ನಮ್ಮ ಯೂಟ್ಯೂಬ್ ಚಾನಲ್ ಇದೆ. ನನ್ನ ಒಂದು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಇಲ್ಲಿವರೆಗೆ ಬೆಳೆಸಿರ್ತಕ್ಕಂಥ ನಿಮ್ಮೆಲ್ಲರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳು. ಏಕೆ ಅಂತಂತಂದರೆ ನಾನು 1 ವರ್ಷ ಆಗ್ತು ಯೂಟ್ಯೂಬ್ ಚಾನಲ್ ಮಾಡಿ. ಆ ಒಂದು ಯೂಟ್ಯೂಬ್ ಚಾನಲಲ್ಲಿ ನಾನು ನನ್ನದೇ ಆದಂಥ ಮಾಹಿತಿಗಳನ್ನು ಮತ್ತು ಈ ನಾಟಿ ಕೋಳಿಗೆ ಸಾಕಾಣಿಕೆ ಬಗ್ಗೆ, ನಾಟಿ ಕೋಳಿ ಮಾರ್ಕೆಟ್ ಮಾಡೋದ್ರ ಬಗ್ಗೆ, ನಾಟಿ ಕೋಳಿಗೆ ಸಂಬಂಧಿಸಿದಂತೆ ಎಲ್ಲ ಯಾವುದೇ ಒಂದು ಮಾಹಿತಿಯನ್ನು ಯೂಟ್ಯೂಬ್ ಚಾನಲ್ ನೀಡ್ತಾ ಬಂದೆ. ಹಲವಾರು ಜನ ನೀವು ನಮ್ಮನ್ನು ಪ್ರೋತ್ಸಾಹಿಸಿ, ಬೆಂಬಲಿಸಿ, ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸ್ತಾ ಬಂದ್ರಿ. ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿ ನಮ್ಮ ಒಂದು GNC chicken ಏನಿದೆಯೋ ಅದು 10ನೇ ಆ್ಯನಿವರ್ಸರಿ ಹತ್ರ ಇದೆ. ನಮ್ಮ 10 ವರ್ಷದ ಜರ್ನಿ ಅಲ್ಲಿ ನಮ್ಮ ಒಂದು ಕಿರು ಪರಿಚಯ ಹೇಳ್ತೀನಿ ನೋಡಿ.
GT ನಾಟಿ ಸತೀಶ್ ಅಂತೇಳಿ ನಮ್ಮ ಹೆಸರು, ಅಂದರೆ ಸತೀಶ್ GT ಅಂತೇಳಿ. ಆ ನಾಟಿ ಕೋಳಿ ಸಾಕಾಣಿಕೆಯಿಂದ ಒಂದು ನೇಮ್ ಬಂತು GT ನಾಟಿ ಸತೀಶ್ ಅಂತೇಳಿ. ನಾವು MA B.Ed ಮಾಡಿಕೊಂಡು ಕಾಲೇಜಿನಲ್ಲಿ ಅತಿಥಿ ಉಪನ್ಯಾಸಕನಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇರಬೇಕಾದ್ರೆ ಆ ಒಂದು ಪಾರ್ಟ್ ಟೈಮ್ ಉದ್ಯಮವನ್ನಾಗಿ ನಾವು ಈ ಒಂದು ನಾಟಿ ಕೋಳಿ ಸಾಕಾಣಿಕೆಯನ್ನು ಪ್ರಾರಂಭಿಸಿದೆ. ಈ ನಾಟಿ ಕೋಳಿ ಸಾಕಾಣಿಕೆಯನ್ನು ಪ್ರಾರಂಭಿಸಿದ ಮೇಲೆ ನಾನು ಆ ಒಂದು ಉಪನ್ಯಾಸಕ ವೃತ್ತಿ ಮತ್ತು ಎರಡನ್ನು ಮಾಡ್ತಾ ಬಂದೆ. ನಮ್ಮ ಒಂದು ನಾಟಿ ಕೋಳಿ ಸಾಕಾಣಿಕೆಯ ಸಂದರ್ಭದಲ್ಲಿ ನಮಗೆ ಬಂದಂಥ ಬೇಡಿಕೆಗೆ ಪೂರೈಕೆ ಮಾಡಲು ಸಾಧ್ಯವಾಗದ ಸಂದರ್ಭದಲ್ಲಿ ಹಲವಾರು ರೈತರಿಗೆ ನಾಟಿ ಕೋಳಿಗಳನ್ನು ಕೊಟ್ಟು ಸಾಕಾಣಿಕೆ ಮಾಡಿಸುವ ಮೂಲಕ ಮಾರ್ಕೆಟ್ ಮಾಡ್ತಾ ಬಂದೆ. ಇಲ್ಲಿ ಒಂದು ಸಮಸ್ಯೆ ಏನು ಅಂತಂದರೆ, ನಾಟಿ ಕೋಳಿಗಳನ್ನು ಎಲ್ಲರೂ ಸಾಕಾಣಿಕೆ ಮಾಡ್ತಾರೆ, ಆದರೆ ಮಾರ್ಕೆಟ್ ಮಾಡ್ತಕ್ಕಂಥದ್ದು ಒಂದು ಸಮಸ್ಯೆ ಆಗಿತ್ತು. ಹಾಗಾಗಿ ಈ ಒಂದು ರೈತರಿಗೆ ಉತ್ತಮವಾದಂಥ ಬೆಲೆಯನ್ನು ಕಲ್ಪಿಸಿಕೊಡ್ಬೇಕು, ನನ್ನ ಬೆಳೆ ನನ್ನ ಬೆಲೆ ಎಂಬ ನಿಟ್ಟಿನಲ್ಲಿ ನಾನು ಒಂದು GNC ನಾಟಿ ಬ್ರ್ಯಾಂಡ್ ಯೂಟ್ಯೂಬ್ ಚಾನಲನ್ನು ಕೂಡ ನಾನು ಮಾಡಿ ಅಲ್ಲಿ ಮಾಹಿತಿಗಳನ್ನು ಹಾಕ್ತಾ ಬಂದೆ. ತದನಂತರದಲ್ಲಿ GNC distribution and marketing ಎಂಬತಕ್ಕಂಥದ್ದನ್ನು ಮಾಡಿ ಅಲ್ಲಿ ಆ ಮುಖಾಂತರ ರೈತರಿಗೆ ನಾಟಿ ಕೋಳಿಯ ಮಾರ್ಕೆಟನ್ನು ಮಾಡ್ತಾ ಬಂದೆ. ಇಲ್ಲಿಗೆ 10 ವರ್ಷ ಆಗ್ತು. ನಮ್ಮ ಒಂದು ಕನಸು ನಾಟಿ ಕೋಳಿಯನ್ನು ಒಂದು ಬ್ರ್ಯಾಂಡ್ ಮಾಡಿ, ಏನು ರೈತರು ಉತ್ಪಾದಕರಿದ್ದಾರೋ ಎಲ್ಲರೂ ಸೇರಿ ಒಂದು ರೈತ ಉತ್ಪಾದಕ ಕಂಪ್ನಿಯನ್ನು ಮಾಡಿ ರೈತರಿಂದ ರೈತರಿಗಾಗಿ ರೈತರಿಗೋಸ್ಕರನೇ ಈ ಒಂದು ಕಂಪ್ನಿಯನ್ನು ಮುನ್ನಡೆಸ್ಕೊಂಡು ಹೋಗ್ಬೇಕು ಎಂಬ ನಿಟ್ಟಿನಲ್ಲಿ ನಾವು ಮುಂದೆ ಹೋಗ್ತಾ ಇದ್ದೀವಿ. ಹಲವಾರು ರೈತರು ಇದಕ್ಕೆ ಸಹಕಾರವನ್ನು ನೀಡ್ತಾ ಇದ್ದಾರೆ. ಸ್ನೇಹಿತರೆ, ನಾವು ಈ ಒಂದು 10ನೇ ಆ್ಯನಿವರ್ಸರಿನಲ್ಲಿ ಇರ್ತಕ್ಕಂಥ ಪ್ರಯುಕ್ತ ನಮ್ಮ ಒಂದು ಜರ್ನಿಯ ಬಗ್ಗೆ ಕಿರು ಪರಿಚಯವನ್ನು ಮಾಡ್ತಾ ಇದ್ದೀನಿ. ಹೀಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲನ್ನು ಸದಾ ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇರಿ, ನಮ್ಮ ಬೆಂಬಲಿಸಿ ಮತ್ತು ನಮಗೆ ನಿಮ್ಮೆಲ್ಲರ ಸಹಕಾರವನ್ನು ನೀಡಿ. ಹೆಚ್ಚಾಗಿ ನಾವು ರೈತರಿಂದ ರೈತರಿಗಾಗಿ ರೈತರಿಗೋಸ್ಕರ ಇರ್ತಕ್ಕಂಥ ಏಕೈಕ ಚಾನಲ್ ನಮ್ಮ GNC ನಾಟಿ ಬ್ರ್ಯಾಂಡ್. ಈ ಒಂದು GNC ನಾಟಿ ಬ್ರ್ಯಾಂಡ್ನಲ್ಲಿ ಹೋಟೆಲ್ಗಳನ್ನು ಪ್ರಾರಂಭ ಮಾಡಿದ್ದೀವಿ. ಮತ್ತು ಚಿಕನ್ ಸೆಂಟ್ರು, ಎಗ್ ಸೆಂಟ್ರ್ ಮತ್ತು ಪಾರ್ಸಲ್ ಸರ್ವಿಸು 20 ಮಿನಿಟ್ನಲ್ಲಿ ನಾಟಿ ಮೊಟ್ಟೆಯನ್ನು ಡೆಲಿವರಿ ಮಾಡ್ತಕ್ಕಂಥ ಒಂದು ಕಾನ್ಸೆಪ್ಟ್ನಲ್ಲಿ, ಈ ಆರ್ಡ್ರ್ ಮಾಡಿದ 20 ನಿಮಿಷದಲ್ಲಿ ನಾಟಿ ಮೊಟ್ಟೆಗಳನ್ನು ಹೋಮ್ ಡೆಲಿವರಿ ಮಾಡ್ತಕ್ಕಂಥ ಕಾನ್ಸೆಪ್ಟ್ನಲ್ಲಿ ನಾವು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀವಿ. ಹಾಗಾಗಿ ನೀವು ಕೂಡ ನಮ್ಮ GNCಯೊಂದಿಗೆ ಕೈ ಜೋಡಿಸಿ ಹೂಡಿಕೆ ಮಾಡಿ GNC, ಗಳಿಕೆ ಮಾಡಿ ಕರೆನ್ಸಿ ಎಂಬ ನಿಟ್ಟಿನಲ್ಲಿ ನೀವು ಕೂಡ ಏನಾದರೂ ಒಂದು ಹೂಡಿಕೆ ಮಾಡಬೇಕು, ಯಾವುದಾದ್ರೂ ಒಂದು ಕೆಲಸವನ್ನು ಹುಡುಕಬೇಕು ಅಂತ ಇದ್ದರೆ ನಮ್ಮ GNCಯನ್ನು ಸೆಲೆಕ್ಟ್ ಮಾಡಿ GNCಗೆ ನಿಮ್ಮ ಒಂದು ಒತ್ತನ್ನು ಕೊಡಿ. ಮತ್ತು GNC ಯಾಕೆ ಕೊಡಬೇಕು ಅಂತಂದರೆ ಫ್ಯೂಚರ್ನಲ್ಲಿ GNC ನಾಟಿ ಬ್ರ್ಯಾಂಡ್ಗೆ ಉತ್ತಮವಾದಂಥ ಅವಕಾಶ ಇರುತ್ತೆ. ಇವತ್ತೇ GNCಯ ಒಂದು ಯಾವುದಾದರೂ ಒಂದು ಪಾರ್ಟ್ನರ್ ಆಗಿ ಮತ್ತು GNCಯನ್ನು ನೀವು ಹೂಡಿಕೆಯನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಕ್ಕೆ ಸಂಬಂಧಿಸಿದಂಥ ಯಾವುದೇ ತರಬೇತಿ ಮಾಹಿತಿಯನ್ನು ನಾವು ನೀಡ್ತೀವಿ. ನೀವು ಪಾರ್ಸಲ್ ಮಾಡ್ತೀರಾ, ಹೋಟ್ಲು ಮಾಡ್ತೀರಾ, ಫಾರ್ಮಿಂಗ್ ಮಾಡ್ತೀರಾ, ಚಿಕನ್ ಮತ್ತು ಎಗ್ ಸೆಂಟ್ರ್ ಮಾಡ್ತೀರಾ, ಯಾವ್ದು ಬಂದು ಏನು ಮಾಡ್ತೀರಾ, ಅದಕ್ಕೆ ಸಂಬಂಧಿಸಿದ ಸಂಪೂರ್ಣ ತರಬೇತಿ ಮಾಹಿತಿಯನ್ನು ನಾವು ನೀಡ್ತಾ ಇದ್ದೀವಿ ಸ್ನೇಹಿತರೆ, ರೈತ ಬಾಂಧವರೇ. ಹಾಗಾಗಿ ನಾನು ಈ ಒಂದು 10ನೇ ಆ್ಯನಿವರ್ಸರಿ ಇರ್ತಕ್ಕಂಥ ನಮ್ಮ ಒಂದು ಚಿಕನ್ GNC ಏನಿದೆಯೋ ಅದರ ಒಂದು ಪ್ರಯುಕ್ತವಾಗಿ ನಾವು ಒಂದು ಎಲ್ಲ ರೈತರಿಗೆ ಏನಾದರೂ ಒಂದು ಅತ್ಯದ್ಭುತವಾದಂಥ ಒಂದು ಮಾರ್ಕೆಟನ್ನು ನಿರ್ಮಾಣ ಮಾಡಿಕೊಡ್ಬೇಕು ಅಂತ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀವಿ. ಅದಕ್ಕೆ ನಿಮ್ಮ ಒಂದು ಸಹಕಾರ ಹೀಗೆ ಇರಲಿ. ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ನನ್ನ ಒಂದು ಮಾಹಿತಿಗಳನ್ನು ಆದಷ್ಟು ನನ್ನ ಯೂಟ್ಯೂಬ್ ಚಾನಲ್ ಹಾಕ್ತಾ ಇರ್ತೀನಿ. ಹಾಗಾಗಿ ನನ್ನ ಒಂದು ಜರ್ನಿಯನ್ನು ಮತ್ತಷ್ಟು ದೊಡ್ಡ ಮಟ್ಟಕ್ಕೆ ನೀವು ತಗೊಂಡು ಹೋಗಬೇಕು ಅಂತ ಅಂದರೆ ನಿಮ್ಮ ಒಂದು ಸಹಕಾರ ಬೇಕೇ ಬೇಕು. ಹಾಗಾಗಿ ನಿಮ್ಮ ಒಂದು ಸಹಕಾರ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.